ಇನ್ನು ಇದೇ ಕೊಲೆ ಪ್ರಕರಣದಲ್ಲಿ ಚಿಕ್ಕಣ್ಣಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಚಿಕ್ಕಣ್ಣಗೆ ಸಂಕಷ್ಟ ಬರೋಕ್ಕೂ ಕಾರಣ ಇದೆ. ದರ್ಶನ್ ಜೊತೆ ಅವರು ಪಾರ್ಟಿ ಮಾಡಿದ್ರು. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದೇ ವಿಚಾರಣೆಗೆ ಹಾಜರಾಗೋಕೆ ನಟ ಚಿಕ್ಕಣ್ಣಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ವಿಚಾರಣೆಗೆ ಗೈರಾಗಬಾರ್ದು, ಈ ರೀತಿಯಾಗಿ ಪೊಲೀಸರು ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ನೋಟಿಸ್ ಅನ್ನ ಕೊಡಲಾಗಿದೆ ಚಿಕ್ಕಣ್ಣಗೆ ಅನ್ನುವಂಥದ್ದು ಗೊತ್ತಾಗಿದೆ. ಹಾಜರಾಗಿಲ್ಲ ಅಂದ್ರೆ ಮತ್ತೊಂದು ನೋಟಿಸ್ ಮಾಡಿ ಕರ್ಕೊಂಡು ಬರೋದಾಗಿ ಪೊಲೀಸರು ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಹೀಗಾಗಿ ಹಿಂದೆ ಚಿಕ್ಕಣ್ಣ ಆಗಮಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ತನಿಖಾಧಿಕಾರಿಗಳ ಮುಂದೆ. ಇನ್ನೊಂದು ಕಡೆಯಲ್ಲಿ ದರ್ಶನ್ ಮತ್ತು ತಂಡದವರನ್ನ ಮಹಜರಿಗೆ ಕರೆದುಕೊಂಡು ಹೋಗ್ತಾ ಇರುವಂತ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಸ್ಟೋನಿ ಬ್ರೂಕ್ ಪಬ್ ಏನಿದೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಇಲ್ಲಿರುವಂಥ ಪಬ್ ಇದು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ನೇರವಾಗಿ ಆರೋಪಿಗಳನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ ಸ್ಟೋನಿ ಬ್ರೂಕ್ ಪಬ್ಗೆ. ನಟ ದರ್ಶನ್ ನೀಲಿ ಬಣ್ಣದ ಟೀ ಶರ್ಟ್ ಅನ್ನ ಧರಿಸಿದ್ದಾರೆ, ನೀವು ಕೂಡ ಗಮನಿಸ್ತಾ ಇರ್ಬೋದು. ನೀಲಿ ಬಣ್ಣದ ಟೀ ಶರ್ಟ್ ಅನ್ನ ಧರಿಸಿರುವಂತಹ ವ್ಯಕ್ತಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ, ಅತ್ಯಂತ ಭೀಕರವಾಗಿ ಕೊಂದಂತ ಆರೋಪವನ್ನ ಎದುರಿಸ್ತಾ ಇರುವಂತ ದರ್ಶನ್ ಅನ್ನು ಕೂಡ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸದ್ಯ ಸ್ಟೋನಿ ಬ್ರೂಕ್ನಲ್ಲಿ ಯಾರೆಲ್ಲ ಪಾರ್ಟಿ ಮಾಡಿದ್ರು ಕೊಲೆ ನಡೆಯುವ ದಿವಸ ಅಲ್ಲಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಾಜರನ್ನ ನಡೆಸ್ತಾರೆ ಸ್ವಲ್ಪ ಹೊತ್ತಿನಲ್ಲೇ. ಈಗಾಗಲೇ ಅಲ್ಲಿಗೆ ಹೊರಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾರೆಲ್ಲ ಇದ್ರು ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಸದ್ಯ ಸ್ಟೋನಿ ಬ್ರೂಕ್ ಪಬ್ ಕಡೆಗೆ ಹೊರಟಿದ್ದಾರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು. ಕೊಲೆ ಮಾಡೋಕ್ಕಿಂತ ಮುಂಚಿತವಾಗಿ ಇದೇ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಎಲ್ಲರೂ ಕೂಡ ಪಾರ್ಟಿಯನ್ನು ಮಾಡಿದ್ರು. ಹಾಗೆಯೇ ಇದೇ ಪಾರ್ಟಿಯಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಅವರು ಕೂಡ ಇದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಪಾರ್ಟಿ ಮಧ್ಯದಲ್ಲಿ ದರ್ಶನ್ಗೆ ಕರೆ ಬರುತ್ತೆ, ಆ ಸಂದರ್ಭದಲ್ಲಿ ದರ್ಶನ್ ಎದ್ದು ಹೋಗಿದ್ರು. ಹಾಗಾದ್ರೆ ಇಲ್ಲಿ ಒಂದು ವಿಚಾರ ಅಂತೂ ಗೊತ್ತಾಗಬೇಕಿದೆ, ಕೊಲೆ ಆದ ಮೇಲೆ ದರ್ಶನ್ ಅವರು ಇಲ್ಲಿಂದ ಎದ್ದು ಹೋದ್ರ ಅಥವಾ ದರ್ಶನ್ ಪಾರ್ಟಿಯಿಂದ ಅರ್ಧಕ್ಕೆ ಎದ್ದು ಹೋದ್ಮೇಲೆ ಪಟ್ಟಣಗೆರೆಯ ಶೆಡ್ನಲ್ಲಿ ಕೊಲೆ ಆಯ್ತಾ? ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿದೆ. ಕಾದ್ ನೋಡಬೇಕು. ತನಿಖೆ ಆಗ್ತಾ ಇದೆ. ಸ್ಥಳ ಮಹಜರು ನಡೆಸಿದಂತ ಬಳಿಕ ಪೊಲೀಸರು. ಇನ್ನೊಂದು ಕಡೆಯಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಚಿಕ್ಕಣ್ಣ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು, ಅವರಿಗೂ ಕೂಡ ನೋಟಿಸನ್ನು ಕೊಡಲಾಗಿದೆ ಅಂತೇಳಿ. ಹಾಗೆಯೇ ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಚಿಕ್ಕಣ್ಣಗೆ ನೋಟಿಸನ್ನು ಕೊಟ್ಟಿದ್ದಾರೆ ಬೆಂಗಳೂರಿನ RR ನಗರ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು. ವಿಚಾರಣೆಗೆ ಗೈರಾಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ವಿಚಾರಣೆಗೆ ಗೈರಾಗಬಾರ್ದು ಅಂತೇಳಿ ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ನೋಟಿಸನ್ನು ಕೊಡಲಾಗಿರುವಂಥದ್ದು.
ವಿಚಾರಣಾಧಿಕಾರಿ ಏನಿದ್ದಾರೆ, ವಿಚಾರಣೆಯನ್ನ ಯಾರು ಮಾಡ್ತಾರೆ, ಈ ತನಿಖಾಧಿಕಾರಿ ಯಾರು, ಈ ಪ್ರಕರಣದ ತನಿಖೆಯನ್ನ ಯಾರು ಮಾಡ್ತಾ ಇದ್ದಾರೆ ತನಿಖಾಧಿಕಾರಿ, ಅವ್ರ ಮುಂದೆ ಚಿಕ್ಕಣ್ಣ ಅವರು ಹಾಜರಾಗ್ತಾರೆ. ಇವತ್ತೇ ಹಾಜರಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.